ನನ್ನ ಹೆಸರು ದೇವರಾಜ್ ಅಂತ, ಬೂದನೂರು ಗ್ರಾಮ. ನಮ್ಮ ತಂದೆ ಹೆಸರು ಕೊಮಾರಿಗೌಡ. ನಮ್ಮದು 31 ತಲೆಮಾರು. ಇಲ್ಲಿ ತೋಟ ಮಾಡಿದ್ವಿ, ಕಾಫಿ, ಮೆಣಸು, ಬಾಳೆ, ಅಡಿಕೆ ಎಲ್ಲ ಇತ್ತು. ನಾನು ಅಲ್ಲಿ ಸ್ವಲ್ಪ ತೋಟ ಇದೆ, ಅಲ್ಲಿಗೆ ಹೋಗಿದ್ದೆ. ಕರೆಂಟ್ 10 ಗಂಟೆಗೆ ಕೊಡ್ತೀನಿ ಅಂದಿದ್ರು. 10 ಗಂಟೆ ಕರೆಂಟ್ ಬರಲ್ಲ. ಮನೆಗೆ ಬಂದೆ, 12 ಗಂಟೆಗೆ ಬಂದೆ. 12 ಗಂಟೆಯಲ್ಲಿ ಇಲ್ಲಿ ಬೆಂಕಿ ಬಿದ್ದಿತ್ತು. ಮೊನ್ನೆ ಬೆಂಕಿ ಬಿದ್ದಿತ್ತು, ಒಂದು 100 ಗಿಡ ಬೆಂದಿದ್ದು. ಅವತ್ತು ಹಂಚಿ ಹೋಗಿದ್ವಿ. ಇವತ್ತು ಇಷ್ಟೆಲ್ಲ ಬೆಂದು ಹೋಗಿದೆ. ಈಟೆ ಒಂದು 800-1000 ಗಿಡ ಬೆಂದಿರ್ಬೋದು ಮೋಸ್ಟ್ಲಿ, ಲೆಕ್ಕ ಹಾಕಿಲ್ಲ. ಈ ಟೈಪ್ ಆಗಿದೆ. ನಮ್ಮ ಇವು ಬೆಂಕಿ ಹೆಂಗೆ ಹತ್ತಿದೆ ಅಂತ ಹೇಳಕ್ಕೆ ಬರಲ್ಲ.
ಬೆಂಕಿ ಹೆಂಗ್ ಹತ್ತಿರ್ಬೋದು? ಹ್ಞೂ.
ಉದ್ದೇಶಪೂರ್ವಕವಾಗಿ ಮಾಡ್ಯಾರೋ ಏನು ಗ್ರಾಮದವರೇ.
ಹ್ಞೂ.
ಇನ್ನೇನು ಬೇರೆ ಊರಿಂದ ಬಂದು ಬೆಂಕಿ ಆಗುತ್ತೆ ಇಲ್ಲಿ?
ಹ್ಞೂ.
ಊರಿನವರೇ ಮಾಡಿರ್ಬೇಕು ಮೋಸ್ಟ್ಲಿ. ಈ ಕಾಡು ಬೆಂಕಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಆ ಕಡೆಲ್ಲೂ ತೋಟ, ಈ ಕಡೆ ಗದ್ದೆ, ಆ ಕಡೆ ಕೆಳಗಡೆ ಜೋಳ ಹಾಕ್ಯವ್ರೆ ಗದ್ದೆ, ಇನ್ನು ಈ ಕಡೆ ಎಲ್ಲ ಮೊನ್ನೆ ಬೆಂಕಿ ಇಟ್ಟು ಬೇಯಿಸವ್ರೆ. ಎಲ್ಲೂ ಅವಕಾಶ ಇಲ್ಲ ಬೆಂಕಿ ಬರೋಕ್ಕೆ. ಈ ಟೈಪ್ ಆಗಿದೆ ನನ್ನ ಪರಿಸ್ಥಿತಿ. ಅದು ಸರ್ಕಾರ ಮೊನ್ನೆ ಕಾಫಿ ಪೌಡರ್ ಕೇಳಿದರೆ ಏನೂ ಪರಿಹಾರ ಕೊಡೋಕ್ಕೆ ಬರಲ್ಲ, ತೋಟಗಾರಿಕೆಗೆ ಹೋಗಿ ಅಂತ ಅಂದರು. ಅಲ್ಲಿ ಅಡಿಕೆ ತೋಟಗಾರಿಕೆ ಕೊಟ್ಟರೆ ಕಾಫಿ ಪರಿಹಾರ ಇಲ್ಲ ಅಂತ ಅಂದರು. ಹಿಂಗಾಗಿದೆ ನನ್ನ ಪರಿಸ್ಥಿತಿ. ಯಾರ್ಯಾರು ಸಂಬಂಧಪಟ್ಟರು ಇದರಲ್ಲಿ ಜೀವನ ನಮ್ಮ ಇನ್ನೇನು ಇಲ್ಲ. 2 ಎಕರೆ ತೋಟದಲ್ಲಿ ಜೀವನ ಮಾಡ್ತಾಯಿದ್ವಿ. ಈ ಟೈಪ್ ಆಗಿದೆ ನನ್ನ ಪರಿಸ್ಥಿತಿ. ಏನಾರು ಒಂದು ಅವಕಾಶ ಮಾಡಿಕೊಡಾಗಿದ್ರೆ ಮಾಡಿಕೊಡಿ ಅಂತ ಬೇಡ್ಕೊತೇನೆ.